ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ನೋಡಿದೆ. ಈ ವರ್ಷದ ಬೆಸ್ಟ್ ಸೆಗ್ಮೆಂಟ್ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಎಸ್, ನಾನು ಮಾತಾಡ್ತಿರೋದು ಬಂದು ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನಲ್ ಆಯೋಜಿಸಿದಂತಹ ನಮ್ಮ ಹೆಮ್ಮೆಯ ಕಿಚ್ಚ ಸುದೀಪ್ ಅವರ ಇಂಟ್ರೆಸ್ಟಿಂಗ್ ಇಂಟರ್ವ್ಯೂ ಬಗ್ಗೆ. ಕನ್ನಡ ಚಿತ್ರರಂಗದ ಬಗ್ಗೆ, ಕನ್ನಡ ಚಿತ್ರರಂಗದ ಕಲಾವಿದರ ಬಗ್ಗೆ, ಕನ್ನಡ ಚಿತ್ರರಂಗ ಎಷ್ಟು ಸೇಫ್ ಅನ್ನೋದರ ಬಗ್ಗೆ, ಇನ್ನು ಅಧಿಕಾರದ ಮದ ಏರಿರುವ ಕೆಲವೊಂದಿಷ್ಟು ಮನಸ್ಸುಗಳ ಬಗ್ಗೆ, ತನ್ನ ಕುಟುಂಬದ ಬಗ್ಗೆ, ತನ್ನ ಅಭಿಮಾನದ ಕುಟುಂಬದ ಬಗ್ಗೆ, ಒಂದಿಷ್ಟು ಸಿಹಿ ವಿಚಾರಗಳು, ಸ್ವಲ್ಪ ಕಹಿ ಘಟನೆಗಳ ಬಗ್ಗೆ, ಜೊತೆಗೆ ಫ್ಯಾನ್ಸ್ ವಾರ್ ಬಗ್ಗೆ ಕೂಡ, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಯಾವುದೇ ಡಿಬೇಟಿಗೆ ಇಳಿಯದೆ ಅರಿತು ಕಾನ್ಸಿಯಸ್ ಆಗಿ ಒಂದು ಲೈಬ್ರರಿ ತರ ಆನ್ಸರ್ ಕೊಟ್ಟರು ನಮ್ಮ ಕಿಚ್ಚ ಸುದೀಪ್ ಅವರು. ಅಷ್ಟೇ ಅಲ್ಲ, ಹೊಸ ಕಲಾವಿದರಿಗೆ ಕೂಡ ಧೈರ್ಯ ಸ್ಥೈರ್ಯ ತುಂಬೋ ಕೆಲಸ ಮಾಡಿದ್ದಾರೆ. ಅಂದ್ರೆ ಹೊಸ ಆಕ್ಟರ್ಸ್ಗೆ ಬೆನ್ನೆಲುಬಾಗಿ ಸಾಥ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಬ್ಬ ಕಿಚ್ಚನ ಅಭಿಮಾನಿಯಾಗಿ ಈ ವಿಡಿಯೋ ಅಂತೂ ನನಗೆ ಸಖತ್ ಇಷ್ಟ ಆಗಿದೆ. ಪ್ರತಿಯೊಬ್ಬ ಕನ್ನಡಿಗನು ಈ ಒಂದು ಇಂಟರ್ವ್ಯೂ ನೋಡಲೇಬೇಕು. ಅದರಲ್ಲೂ ಕಿಚ್ಚನ ಅಭಿಮಾನಿಗಳಂತೂ ಮಿಸ್ ಮಾಡಲೇಬಾರ್ದು. ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ನೋಡಿ, ಕಮೆಂಟ್ ಮಾಡಿ.
ಬರದು ಸುಖವು ಸಿಗದೆ ಇರದು, ರಾತ್ರಿ ಮುಗಿದ ಮೇಲೆ ಹಗಲು ಬಂದೇ ಬರ್ತೈತೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರಕ್ಕೆ.